ಮಗು, ಆತ್ಮವಿಶ್ವಾಸವೆಂದರೆ ಬೇರೇನೂ ಅಲ್ಲ, ಮನಸ್ಸಿನ ಸ್ಥಿರಸ್ಥಿತಿ. ಜೀವನವನ್ನು ನೀನು ನೋಡುವ ದೃಷ್ಟಿಕೋನ. ಆ ಜೀವನ ನೋಡುವ ದೃಷ್ಟಿಕೋನ ನಿನ್ನ ವಶದಲ್ಲೇ ಇರುವುದು ಕಂದ. ಹಾಗಾಗಿ ಮೊದಲು ನಿನ್ನ ಕಣ್ಣುಗಳಿಗೆ ನೀನು ಸುಂದರನಾಗಿ ಅಷ್ಟೇ ಒಳ್ಳೆಯ ವ್ಯಕ್ತಿತ್ವಗಳೊಂದಿಗೆ ರೂಪುಗೊಳ್ಳುತ್ತಿರುವಂತೆ ಕಾಣಬೇಕು. ನಿನ್ನಲ್ಲಿರುವ ಗುಣ ನಡತೆಗಳಿಗೆ ಉತ್ತಮನಾಗಿ ನಡೆದುಕೊಳ್ಳಬೇಕು. ಹಾಗೆ ನಿನ್ನ ಆತ್ಮವಿಶ್ವಾಸದಿಂದ ನಿನ್ನ ಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಹೋರಾಟ ಮಾಡಬೇಕು. ಎದುರಾಗಿರುವ ಸಮಸ್ಯೆಗಳಿಗೆ ಪರಿಹಾರದ ದಾರಿ ನಿನ್ನ ಸ್ಥಿರ ಮನಸ್ಸಿನ ಯೋಜನೆಯಲ್ಲೇ ಇದೆ ಕಂದ. ಅವುಗಳನ್ನು ವಿಶ್ವಾಸದಿಂದ, ದೃಢತೆಯಿಂದ ನಿನ್ನ ಮನಸ್ಸಿನಿಂದ ಹೊರತರಬೇಕು. ಇಲ್ಲಿ ಯಾರು ಯಾರನ್ನ ಮೆಚ್ಚಿಸಿ ಬದುಕುವ ಅವಶ್ಯಕತೆ ಇಲ್ಲ. ನಿನ್ನ ರೀತಿ ನೀತಿ ನಡವಳಿಕೆಗಳು, ಕೆಲಸ ಕಾರ್ಯಗಳು ಉತ್ತಮವಾಗಿ ಸಾಗಬೇಕು. ಆಗಲೇ ನಿನ್ನ ಎಲ್ಲ ಸಮಸ್ಯೆ, ದುಃಖ, ಕಷ್ಟಗಳಿಗೆ ದಾರಿ ತಾನಾಗಿಯೇ ಅವಕಾಶಗಳ ರೂಪದಲ್ಲಿ ತೆರೆದುಕೊಳ್ಳುತ್ತದೆ. ಆಗ ನಿನಗೊದಗಿರುವ ಸಮಸ್ಯೆಗಳು ತನ್ನಿಂದ ತಾನೇ ದೂರ ಸರಿಯುತ್ತವೆ. ಮಗು, ಇಲ್ಲಿ ನಿನ್ನ ಗೌರವಕ್ಕಾಗಿ ಸಂಘರ್ಷ ಮಾಡು, ಆದರೆ ಎಂದಿಗೂ ಅಧರ್ಮದೊಂದಿಗೆ ಜೊತೆಯಾಗಬೇಡ. ಹಾಗೆ ನಿನ್ನ ಅಧಿಕಾರಕ್ಕಾಗಿ ಹೋರಾಡು, ಆದರೆ ಯಾವುದರ ಮೇಲೆ ನ್ಯಾಯವಾಗಿ ನಿನಗೆ ಅಧಿಕಾರವಿಲ್ಲವೋ ಅದರ ಮೇಲೆ ಮೋಹವಿಡಬೇಡ. ಸಕ್ಕರೆಯ ಸಹವಾಸ ಮಾಡಿ ಹಾಲು ಸಿಹಿಯಾಗುವಂತೆ ಹುಳಿಯ ಸಹವಾಸ ಮಾಡಿದರೆ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ನಿನ್ನ ಜೀವನ ಕೂಡ ಒಳ್ಳೆಯವರ ಸಹವಾಸ ಮಾಡಿದರೆ ನಿನ್ನ ಜೀವನ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯಿಂದ ಕೂಡಿರುತ್ತದೆ. ಕೆಟ್ಟವರ ಸಹವಾಸದಿಂದ ಜೀವನ ನಾಶವಾಗಿ ಹೋಗುತ್ತದೆ ಕಂದ. ಒಂದು ಮರದಿಂದ ಕೆಳಗೆ ಬೀಳುವ ಎಲೆ ಹೇಳುತ್ತದೆ ಜೀವನ ಶಾಶ್ವತವಲ್ಲ ಎಂದು. ಹಾಗೆ ಅದರಲ್ಲೇ ಅರಳುವ ಹೂ ಹೇಳುತ್ತದೆ ಬದುಕುವ ಒಂದು ದಿನವಾದರೂ ಗೌರವವಾಗಿ ಜೀವಿಸು, ಹಾಗೆ ಅದಕ್ಕೆ ಸಿಗುವ ಸಮರ್ಪಣೆಯ ಭಾವವನ್ನು ಹೊಂದು ಅಂತ. ಒಂದು ಮರ ಶಾಂತವಾಗಿ ತಣ್ಣನೆಯ ಅನುಭವದಿಂದ ಹೇಳುತ್ತದೆ ತಾನು ಎಷ್ಟೇ ಕಷ್ಟದಲ್ಲಿದ್ದರೂ ಇತರರಿಗೆ ನೆರಳು ಕೊಡುವೆ ಅಂತ. ಹಾಗೆ ನಿನ್ನ ಹೃದಯ ನಗು ನಗುತ್ತಾ ಹೇಳಬೇಕು, ಎಲ್ಲರ ಹೃದಯದಲ್ಲಿ ಒಳ್ಳೆಯ ಸ್ಥಾನ ಸಂಪಾದಿಸು ಎಂದು. ಹಾಗೆಯೇ ಒಳ್ಳೆಯ ಸಮಯಕ್ಕಾಗಿ ಕಾಯುವುದು ತಪ್ಪಲ್ಲ, ಆದರೆ ಬಂದ ಸಮಯವನ್ನು ಉಪಯೋಗಿಸಿಕೊಳ್ಳದೆ ಕಾಲ ವ್ಯರ್ಥ ಮಾಡುತ್ತಾ ಬದುಕನ್ನ ಶುರು ಮಾಡದೆ ನಿಂತ ನೀರಾಗಿಸುವುದು ತಪ್ಪು ಕಂದ. ಸದಾ ನಿನ್ನನ್ನು ನಿಂದಿಸಿ ಅಪಮಾನ ಅವಮಾನ ಮಾಡುವವರಿಗೆ ನಿನ್ನ ಮೌನದ ದೃಢ ನಿರ್ಧಾರವೇ ಉತ್ತರವಾಗಿರಲಿ. ಕೆಸರ ಮೇಲೆ ಕಲ್ಲು ಹೊಡೆದರೆ ಅದು ನಿನಗೂ ಸಿಡಿಯುತ್ತದೆ. ಹಾಗಾಗಿ ಸಮಯದ ಜೊತೆ ಆತ್ಮವಿಶ್ವಾಸದಿಂದ ಪ್ರಯತ್ನ ಮಾಡು, ಜೀವನದಲ್ಲಿ ಮುಂದೆ ಉತ್ತರ ಕೊಡು. ಈ ಜಗತ್ತು ಬದಲಾಗಲಿ ಎಂದು ನೀನು ಆಸೆ ಪಡುತ್ತಿರುವುದು ತಪ್ಪಲ್ಲ, ಆದರೆ ಅದಕ್ಕಾಗಿ ಸುಮ್ಮನೆ ಕುಳಿತು ಯೋಚಿಸುವುದು ತಪ್ಪು ಕಂದ. ಬದಲಾವಣೆ ಎನ್ನುವುದು ನಿನ್ನಿಂದಲೇ ಆರಂಭವಾಗಲಿ. ಯಾರಾದರೂ ನಿನ್ನ ಬಳಿ ಬಂದು ನಿನ್ನ ಅರ್ಹತೆಯ ಬಗ್ಗೆ ಸಂದೇಹ ಪಟ್ಟರೆ, ಹೀಯಾಳಿಸಿ ನಿಂದಿಸಿದರೆ ಕೊಂಚವೂ ಕುಗ್ಗಬೇಡ ಮಗು. ಏಕೆಂದರೆ ಜನರು ಚಿನ್ನವನ್ನು ತರಲು ಹೋದಾಗ ಅದರ ಪರಿಶುದ್ಧತೆಯ ಬಗ್ಗೆಯೇ ಒರೆ ಹಚ್ಚಿ ನೋಡುತ್ತಾರೆ ವಿನಃ ಕಬ್ಬಿಣದ ಬಗ್ಗೆ ಅಲ್ಲ. ಇದರಿಂದಲೇ ನಿನ್ನ ಬೆಲೆ ಏನು ಎಂದು ನೀನು ತಿಳಿದುಕೋ. ಈ ಜಗತ್ತು ವಿಶಾಲವಾಗಿದೆ, ಬಲವಂತವಾಗಿ ಬದುಕುವ ಪ್ರಯತ್ನ ಮಾಡಬೇಡ.
ನಂಬಿಕೆ ಇಟ್ಟು ಬದುಕು. ಅದೇ ನಿನ್ನ ವಿಶ್ವಾಸವಾಗಿ ನಿನ್ನನ್ನು ಗೌರವಿಸುವವರು, ನಂಬುವವರು, ನಿನ್ನ ಪ್ರೀತಿಸುವವರು ನೀನು ಎಲ್ಲೇ ಇದ್ದರೂ ಹುಡುಕಿ ಬಂದೇ ಬರುತ್ತಾರೆ. ಈ ನಿನ್ನ ಬದುಕಿನಲ್ಲಿ ನಾಳೆ ಎಂಬ ಅವಕಾಶವಿದ್ದೇ ಇರುತ್ತದೆ. ಆದರೆ ನಿನ್ನೆ ಎಂಬುದರಲ್ಲಿ ನೀನು ಎಂದಿಗೂ ಯೋಚಿಸುತ್ತಾ ಕಳೆದು ಹೋಗಬೇಡ. ಈ ಜೀವನದ ಪ್ರತಿಕ್ಷಣವನ್ನು ನೀನು ಅನುಭವಿಸಬೇಕು. ಕನಸು ಕಂಡವರಿಗಿಂತ ಕಷ್ಟಪಟ್ಟು ಜೀವಿಸಿದವರಿಗೆ ಬೇಗ ಅರ್ಥವಾಗುತ್ತದೆ ಜೀವನ. ಇದೇ ವಾಸ್ತವ ಸತ್ಯ ಕಂದ. ನಿನ್ನ ಮನಸ್ಸು ಪರಿಶುದ್ಧವಾಗಿದ್ದರೆ ಸಂತೋಷ ನೆರಳಿನಂತೆ ನಿನ್ನನ್ನು ಹಿಂಬಾಲಿಸುತ್ತಲೇ ಇರುತ್ತದೆ. ನಿನ್ನ ಅತಿಯಾದ ಕೆಲವು ನಿರೀಕ್ಷೆಗಳು ಕೊನೆಗೊಂಡಾಗ ನಿನ್ನ ನೆಮ್ಮದಿಯ ಶಾಂತಯುತವಾದ ಜೀವನ ಅಲ್ಲಿಂದಲೇ ಆರಂಭವಾಗುತ್ತದೆ ಮಗು. ಜೀವನದಲ್ಲೇ ಆಗಲಿ, ಭವಿಷ್ಯದಲ್ಲೇ ಆಗಲಿ, ಸೇಡಿಗಾಗಿ ಹೋರಾಡಿ ಯಾರೂ ಗೆದ್ದವರಿಲ್ಲ. ಆದರೆ ಇಂತಹವರನ್ನು ಕ್ಷಮಿಸಿ ಕ್ಷಮಾದಾನ ನೀಡಿ ಯಾರೂ ಇಂದಿಗೂ ಸೋತಿಲ್ಲ ಕಂದ. ಮಗು, ಚಂಚಲ ಮನಸ್ಸಿನ ಭಾವನೆಗಳ ಕೈಗೆ ನಿನ್ನ ಬದುಕು ಕೊಟ್ಟರೆ ನಿನ್ನ ಬದುಕು ಬರಡು ಭೂಮಿಯಲ್ಲಿ ಬೆಳೆಯನ್ನು ಬೆಳೆಯಲು ಆಸೆ ಪಟ್ಟಂತೆ. ಅದೇ ನೀನು ತಾಳ್ಮೆ, ಸಹನೆ, ಬುದ್ಧಿವಂತಿಕೆಯ ಕೈಗೆ ಬದುಕು ಕೊಟ್ಟರೆ ಈ ಗುರುವಿನ ಜೊತೆ ನಡೆದಂತೆ. ಮಗು, ನೀನು ನಿನ್ನ ಆಲೋಚನೆಗಳಿಂದಲೇ ರೂಪುಗೊಂಡಿದ್ದೀಯ. ಹಾಗಾಗಿ ನಿನ್ನ ಮನಸ್ಸನ್ನು ನೀನು ಶುದ್ಧವಾಗಿಟ್ಟರೆ ಸಾಕು, ಜೀವನದಲ್ಲಿ ನೀನಂದುಕೊಂಡಂತೆ ಆಗುತ್ತಲೇ ಹೋಗುತ್ತದೆ. ನಿನ್ನ ಸಂತೋಷ, ನೆಮ್ಮದಿ ನೆರಳಿನಂತೆ ಎಂದಿಗೂ ನಿನ್ನ ಜೊತೆ ಬಿಡದೆ ಹಿಂಬಾಲಿಸುತ್ತದೆ ಮಗು. ಹಿಂದೆ ಮಾಡಿದ ಕೆಟ್ಟ ಕರ್ಮಗಳನ್ನು ತಿದ್ದಿಕೊಂಡು ಆದಷ್ಟು ಬೇಗ ನೀನು ಸರಿದಾರಿಯಲ್ಲಿ ಸಾಗಿ ಉತ್ತಮ ಕರ್ಮವನ್ನು ಮಾಡಿದರೆ ನೀನು ಮೋಡದ ಹಿಂದೆ ಹೊಳೆಯುವ ಪ್ರಕಾಶಮಾನವಾದ ಚಂದ್ರನಂತೆ ನಿನ್ನ ನಂಬಿದವರನ್ನು ಬೆಳಗಿಸಬಹುದು ಕಂದ. ಕೆಲವು ಸಮಯ ನಿನ್ನ ಆಲೋಚನೆಗಳಿಗಿಂತಲೂ ನಿನ್ನ ಚಂಚಲ ಮನಸ್ಥಿತಿಯೇ ಹೆಚ್ಚು ತೊಂದರೆ ಕೊಡುತ್ತದೆ ಕಂದ. ಹಾಗಾಗಿ ನಿನ್ನ ಬುದ್ಧಿ, ವಿವೇಕ, ತಾಳ್ಮೆ, ಮನಸ್ಸಿನ ಹಿಡಿತ ನಿನ್ನ ಕೈಯಲ್ಲಿದ್ದರೆ ಯಾವ ಸಮಸ್ಯೆಗಳು, ಚಿಂತೆಗಳು ನಿನ್ನ ಬದುಕಿನಲ್ಲಿ ಬರುವುದಿಲ್ಲ. ನಾನು ನಿನ್ನ ಆತ್ಮವನ್ನ, ನಿನ್ನ ಆತ್ಮಸಾಕ್ಷಿಯನ್ನ, ನಿನ್ನ ಭರವಸೆಗಳನ್ನು ನಾಶ ಮಾಡಲು ನಿನ್ನ ಜೀವನದಲ್ಲಿ ಬಂದಿಲ್ಲ. ನಿನ್ನ ಉದ್ಧಾರ ಮಾಡಲು ಬಂದಿರುವೆ. ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ನಿನ್ನ ಕರ್ಮ ಯಾವುದೇ ಆಗಿರಲಿ, ಎಂತಹ ತಪ್ಪುಗಳೇ ನಿನ್ನಿಂದ ಆಗಿರಲಿ, ನಾನು ಕ್ಷಮಿಸುತ್ತೇನೆ. ನಿನ್ನಲ್ಲಿನ ಭರವಸೆಗಳನ್ನು ಗೆಲ್ಲಿಸುತ್ತೇನೆ. ಹಾಗೆಯೇ ನಿನ್ನ ಮನೆಗೆ, ನಿನ್ನ ಮನಕ್ಕೆ ನಾನು ಈಗಾಗಲೇ ಬಂದಿರುವೆ ಕಂದ. ನಿನ್ನ ಮೇಲೆ ನನ್ನ ದಯೆ, ಕರುಣೆ, ಪ್ರೀತಿ, ಮಮಕಾರ ಅಪಾರವಿದೆ ಮಗು. ಚಿಂತಿಸಬೇಡ, ಎಲ್ಲವೂ ಸರಿಯಾಗುತ್ತದೆ. ನಿನ್ನ ಭಕ್ತಿಯ ಆಳ ನನಗೆ ತಿಳಿದಿದೆ. ನನಗೆ ನಿನ್ನ ಬಗ್ಗೆ ಎಲ್ಲವೂ ತಿಳಿದಿದೆ. ಕಷ್ಟವೇ ಇರಲಿ, ಸುಖವೇ ಬರಲಿ, ಮನಸ್ಸಿನ ಸ್ಥಿತಿ ಸಮಾನವಾಗಿರಲಿ ಕಂದ. ಇದೇ ನಿನ್ನ ಸ್ಥಿರ ಮನಸ್ಸಿನ ಪರಿಪಕ್ವತೆ ಮಗು. ಕೆಲವರು ನಿನಗೆ ನೋವು ಕೊಟ್ಟು ಅವರ ಕೆಟ್ಟ ಮುಖವನ್ನು ತೋರಿಸುತ್ತಾರೆ ಎಂದರೆ ಅಲ್ಲಿಂದ ಅವರಿಂದ ನೀನು ಮೌನವಾಗಿ ಹಿಂದೆ ಸರಿದು ಬಿಡು. ನನ್ನನ್ನು ನಂಬಿದ ನಿನ್ನ ಜೀವನಕ್ಕೆ ಒಳಿತೇಯಾಗುತ್ತದೆ, ಸಂತೋಷ ಸಿಗುತ್ತದೆ, ನೆಮ್ಮದಿ ದೊರೆಯುವಂತೆ ನಾನು ದಾರಿ ಮಾಡಿಕೊಡುವೆ. ಇಂದು ನಿನಗೆ ಶುಭವಾಗುತ್ತದೆ. ಎಲ್ಲೇ ಹೋದರೂ ನಿನ್ನ ಎಚ್ಚರಿಕೆಯಲ್ಲಿ ನೀನು ಇರು. ನಿನ್ನ ಜೀವನವನ್ನು ಉತ್ತಮವಾಗಿ ಬದಲಿಸುತ್ತೇನೆ. ನಿನ್ನ ದಾರಿಯಲ್ಲಿ ನಾನು ನೆರಳಾಗಿರುವೆ. ನಂಬಿಕೆ ಎನ್ನುವುದು ಕೇವಲ ತೋರಿಕೆಯಾಗದೆ ದೃಢವಾಗಿರಲಿ ಕಂದ. ನೀನು ಬದುಕಿನಲ್ಲಿ ಭರವಸೆ ಇಟ್ಟು ನಡೆದರೆ, ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಕೆಲಸ ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನಾನು ಕೊಡುತ್ತೇನೆ. ನಿನ್ನ ಮನದ ಕತ್ತಲೆಯನ್ನ, ಚಿಂತೆಗಳನ್ನು ನಾನು ದೂರ ಮಾಡಿ ನಿನ್ನ ಜೀವನವನ್ನು ಬೆಳಗುತ್ತೇನೆ.
ಯಾವುದಾದರೂ ಒಂದು ಇಚ್ಛೆಯ ಈಡೇರಿಕೆಗಾಗಿ ನೀನು ಹೊರಟರೆ ನನ್ನನ್ನು ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಪ್ರಾರ್ಥಿಸಿ ಹೊರಡು. ನಿನ್ನ ಹಲವು ಇಚ್ಛೆಗಳಲ್ಲಿ ಒಂದು ಇಚ್ಛೆಯನ್ನು ನಾನು ಈಡೇರಿಸುತ್ತೇನೆ ವರವಾಗಿ ಕಂದ. ನನ್ನ ಹೇರಳವಾದ ಆಶೀರ್ವಾದಗಳು ನಿನ್ನನ್ನು ಸದಾ ಆಶೀರ್ವದಿಸುತ್ತಲೇ ಇವೆ ಎಂದು ನಂಬು ನೀನು ದೃಢವಾಗಿ. ಅದೇ ಸಿಗುತ್ತದೆ ನಿನಗೆ ಜೀವನದಲ್ಲಿ. ಮಗು, ನೀನು ಈ ಸಾಯಿಯ ಮಗುವಾಗಿದ್ದೀಯ. ನಿನ್ನ ಕೈಲಾದ ದಾನ, ಸೇವೆ, ಧರ್ಮಗಳನ್ನು ಮಾಡು ಕಂದ. ಅದೇ ರೀತಿಯ ವ್ಯಕ್ತಿತ್ವವನ್ನು ಕೊಡುತ್ತೇನೆ, ಹಾಗೆ ಸಂಪಾದನೆಯನ್ನು ಕೊಡುತ್ತೇನೆ. ನೀನು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಸಾಗಿದರೆ ಅದರ ನೂರು ಪಟ್ಟು ಫಲವು ನಿನ್ನನ್ನು ಬಂದು ಪುಣ್ಯದ ರೂಪದಲ್ಲಿ ಸೇರುತ್ತಾ ಹೋಗುತ್ತದೆ ಕಂದ. ಇವುಗಳೇ ನನ್ನ ಭರವಸೆಗಳಾಗಿವೆ, ನಂಬು. ಸಬ್ಕಾ ಮಾಲೀಕ್ ಏಕ್ ಹೈ. ಎಲ್ಲವೂ ನಿನಗೆ ಶುಭವಾಗುತ್ತದೆ. ನನ್ನ ಕೈಗಳಲ್ಲಿ ನಿನ್ನ ಕೈಗಳು ಸುರಕ್ಷಿತವಾಗಿವೆ. ನಿನ್ನ ಕುಟುಂಬ ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿದೆ ಕಂದ. ಚಿಂತಿಸಬೇಡ, ಭಯ ಬೇಡ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ನಿಶ್ಚಿಂತ ಭಾವದಿಂದ ಮುಂದೆ ಸಾಗು, ಎಲ್ಲವೂ ಒಳಿತೇಯಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.